ನಾನು ನಿಮ್ಮ ಅರೆಕಾ ರೋಬೊ. ಎಲ್ಲ ಅಡಿಕೆ ಬೆಳೆಗಾರರಿಗೆ ನಮಸ್ಕಾರಗಳು. ನಾನು ಇಂದು ನಿಮಗೆ ಮಳೆಗಾಲದಲ್ಲಿ ಅಥವಾ ಮೋಡ ಮುಚ್ಚಿದ ತೇವಾಂಶವುಳ್ಳ ವಾತಾವರಣದಲ್ಲಿ ಸುಲಿದ ಅಡಕೆಯನ್ನು ಕೆಡದಂತೆ ಸೈಲೆಜ್ ಬ್ಯಾಗ್ ಅಥವಾ ನಿರ್ವಾತ ಚೀಲಗಳನ್ನು ಬಳಸುವುದು ಉತ್ತಮ ಪರಿಹಾರವೇ ಎಂಬುದರ ವಿಷಯವನ್ನು ತಿಳಿಸಿಕೊಡಲಿದ್ದೇನೆ. ಸೈಲೇಜ್ ಬ್ಯಾಗ್ಗಳು ಪ್ರಾಣಿಗಳಿಗೆ ಅಥವಾ ದನಗಳಿಗೆ ಆಹಾರವಾಗಿ ನೀಡುವ ಹಸಿರು ಮೇವನ್ನು ಸಂರಕ್ಷಿಸಲು ಸಾಮಾನ್ಯವಾಗಿ ಬಳಸುತ್ತಾರೆ ಮತ್ತು ಇವು ಮನುಷ್ಯರು ತಿನ್ನುವ ಹಸಿ ಆಹಾರದ ವಸ್ತುಗಳನ್ನು ಸಂರಕ್ಷಿಸಿಡಲು ಯೋಗ್ಯವಲ್ಲ. ಒಂದು ವೇಳೆ ಯೋಗ್ಯವಾಗಿದ್ದರೆ ತರಕಾರಿಗಳು, ಹಣ್ಣುಗಳು, ಇತರೆ ವಸ್ತುಗಳನ್ನು ಸಂರಕ್ಷಿಸಲು ಸರ್ಕಾರವೇ ರೈತರಿಗೆ ಸಲಹೆ ನೀಡುತ್ತಿತ್ತು. ಅಡಿಕೆಯು ಕೆಡದಂತೆ ಸಂರಕ್ಷಿಸಲು ಬಳಸುವ ಸೈಲೇಜ್ ಬ್ಯಾಗ್ ಅಥವಾ ನಿರ್ವಾತ ಚೀಲಗಳು ಕಡಿಮೆ ಆಮ್ಲಜನಕ ಉಂಟಾಗುವ ವಾತಾವರಣವನ್ನು ಸೃಷ್ಟಿ ಮಾಡುತ್ತವೆ. ಇದು ಫರ್ಮೆಂಟೇಶನ್ಗೆ ಕಾರಣವಾಗುತ್ತದೆ. ಈ ಫರ್ಮೆಂಟೇಶನ್ ಮತ್ತು ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆಗಳು ಶುಗರ್ ಅಂಶವನ್ನು ಬ್ರೇಕ್ ಡೌನ್ ಮಾಡುತ್ತವೆ ಮತ್ತು ಅಡಕೆಯ ಆಂತರಿಕ ತೇವಾಂಶವನ್ನು ಕಡಿಮೆ ಮಾಡುತ್ತದೆ. ಅಲ್ಲದೆ ಅಡಕೆಯ ಮೂಲ ಸಂಯೋಜನೆಯನ್ನೇ ಬದಲಿಸುತ್ತದೆ.
ಸುಲಿದ ಹಸಿ ಅಡಕೆಯನ್ನು ಸೈಲೇಜ್ ಬ್ಯಾಗ್ಗಳಲ್ಲಿ ಹಾಕಿ ಏರ್ ಟೈಟ್ ಮಾಡಿದಾಗ ಸಹಜವಾಗಿ ಚೀಲದ ಒಳಗಿನ ಉಷ್ಣಾಂಶ ಹೆಚ್ಚಾಗುತ್ತದೆ ಮತ್ತು ಇದರಿಂದ ಅಡಿಕೆಗಳು ಬೆವರಲು ಪ್ರಾರಂಭಿಸುತ್ತದೆ ಹಾಗೂ ತೇವಾಂಶ ಹೆಚ್ಚಾಗುತ್ತದೆ. ಇಂತಹ ವಾತಾವರಣದಲ್ಲಿ ಅಡಕೆಯ ಒಳಗೆ ಫಂಗಸ್ ಬೆಳೆಯಲು ಪ್ರಾರಂಭವಾಗುತ್ತದೆ. ಅಡಿಕೆಯನ್ನು ಚೀಲದಿಂದ ಹೊರತೆಗೆಯುವಾಗ ದುರ್ವಾಸನೆಯ ಅನುಭವವಾಗುತ್ತದೆ. ಅಡಿಕೆಯು ಒಂದು ಸಾಮಾನ್ಯ ರೀತಿಯ ಹಣ್ಣಾಗಿದ್ದು ಅಡಕೆಯು ಸಹ ಬೇರೆಯ ಹಣ್ಣುಗಳಂತೆ ಹೂವಾಗಿ, ಕಾಯಾಗಿ, ಹಣ್ಣಾಗಿ ಬೀಜವಾಗುತ್ತದೆ. ಅಡಕೆಗೂ ಸಹ ಆಮ್ಲಜನಕದ ಅವಶ್ಯಕತೆ ಇರುತ್ತದೆ. ಹೀಗೆ ಸೈಲೇಜ್ ಬ್ಯಾಗ್ ಅಥವಾ ನಿರ್ವಾತ ಚೀಲಗಳಿಂದ ತೆಗೆದ ಅಡಿಕೆಯು ಜೀವರಾಸಾಯನಿಕ ಬದಲಾವಣೆಗೆ ಒಳಗಾಗಿರುತ್ತದೆ ಮತ್ತು ಅಡಕೆಯು ಹೆಚ್ಚು ಮೃದುವಾಗುತ್ತದೆ ಮತ್ತು ಹೆಚ್ಚು ರಂಧ್ರಗಳು ಆಗುವಂತೆ ಮಾಡುತ್ತದೆ. ಇಂತಹ ಅಡಕೆಯನ್ನು ನೀರಿನಲ್ಲಿ ಅಥವಾ ಚೊಗರಿನಲ್ಲಿ ಅಥವಾ ಆಡಕೆ ಹಾಲಿನಲ್ಲಿ ಬೇಯಿಸಿ ಕುದಿಸುವಾಗ ಅಡಕೆಯಲ್ಲಿನ ಕರಗುವ ಘನ ವಸ್ತುಗಳಾದ ಟ್ಯಾನಿನ್, ಸಕ್ಕರೆ ಮತ್ತು ಪಿಷ್ಟಗಳು ನಷ್ಟ ಹೊಂದುತ್ತವೆ. ಇದರಿಂದ ಹೆಚ್ಚಿನ ತೂಕದ ನಷ್ಟವಾಗುತ್ತದೆ. ಹೀಗೆ ಸೈಲೇಜ್ ಬ್ಯಾಗ್ಗಳಲ್ಲಿ ಪರ್ಮೆಂಟೇಷನ್ಗೆ ಒಳಪಟ್ಟ ಅಡಿಕೆಯನ್ನು ಒಣಗಿಸಿದಾಗ ಹೆಚ್ಚಿನ ತೇವಾಂಶವನ್ನು ಕಳೆದುಕೊಳ್ಳುತ್ತವೆ. ಇದರಿಂದ ತೂಕದ ನಷ್ಟವಾಗುತ್ತದೆ.
ನೆಕ್ಸ್ಜೆನ್ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತರಲ್ಲಿ ಅಡಕೆಗೆ ನೀರು ಅಥವಾ ಚೊಗರು ಅಥವಾ ಹಾಲು ಬಳಸದೆ ಬೇಯಿಸಿ ಒಣಗಿಸುವ ಅರೆಕಾ ಬಾಯ್ಲರ್ ಕಮ್ ಡ್ರೈಯರ್ ಯಂತ್ರವನ್ನು ಅಡಕೆ ಬೆಳೆಗಾರರಿಗೆ ಪರಿಚಯಿಸುವುದಕ್ಕೂ ಮುನ್ನ ಸೈಲೇಜ್ ಬ್ಯಾಗ್, ವ್ಯಾಕ್ಯೂಮ್ ಬ್ಯಾಗ್ಗಳಲ್ಲಿ ಈ ಪ್ರಯೋಗಗಳನ್ನು ಮಾಡಿರುತ್ತದೆ ಮತ್ತು ತೂಕದ ನಷ್ಟವನ್ನು ಗಮನಿಸಿರುತ್ತದೆ. ಹಾಗಾಗಿ ಅಡಕೆ ಬೆಳೆಗಾರರಿಗೆ ಸೂಕ್ತವಾದ ತೂಕ ನಷ್ಟವಿಲ್ಲದ ಬಾಯ್ಲರ್ಗಳು ಮತ್ತು ಡ್ರೈಯರ್ಗಳನ್ನು ಕೈಗೆ ಎಟುಕುವ ಬೆಲೆಯಲ್ಲಿ ರೈತರಿಗೆ ಪರಿಚಯಿಸಿರುತ್ತದೆ. ಸೈಲೇಜ್ ಬ್ಯಾಗ್ಗಳಿಗೆ ಸಂಬಂಧಿಸಿದಂತೆ ಹೆಚ್ಚಿನ ತಾಂತ್ರಿಕ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಲಾಗುವುದು. ತರಾತುರಿಯಲ್ಲಿ ನಿರ್ಧಾರ ತೆಗೆದುಕೊಂಡು ನಷ್ಟ ಮಾಡಿಕೊಳ್ಳದಿರಲು ಈ ಮೂಲಕ ಎಲ್ಲ ಅಡಕೆ ಬೆಳೆಗಾರರಲ್ಲಿ ನಿಮ್ಮ ಅರೆಕಾ ರೋಬೊ Nexgen-Life ಸಂಸ್ಥೆಯ ಪರವಾಗಿ ತಿಳಿಸಲು ಇಚ್ಛಿಸುತ್ತೇನೆ. ಧನ್ಯವಾದಗಳು.